ನಮಸ್ತೆ, ನಾನು ನಿಮ್ಮ ಹಲ್ಮಿಡಿ ಪುರುಷೋತ್ತಮ್. ಹಲ್ಮಿಡಿ ಸಂದೇಶ ನ್ಯೂಸ್ಗೆ ಸ್ವಾಗತ. ಇಂದು ಚಿಕ್ಕಮಗಳೂರಿನ ಕುವೆಂಪು ಕಲಾಮಂದಿರದಲ್ಲಿ ಅಗ್ನಿ ಬನ್ನಿರಾಯ ಸ್ವಾಮಿ ಜಯಂತಿಯನ್ನು ಆಚರಿಸಲಾಯಿತು. ಚಿಕ್ಕಮಗಳೂರಿಗೆ ಸಂಬಂಧಪಟ್ಟಂಥ ಎಲ್ಲ ಹಳ್ಳಿಗಳಿಂದ ಅಗ್ನಿವಂಶ ಕ್ಷತ್ರಿಯರು ಭಾಗವಹಿಸಿದ್ದರು.
ಕುರಿತಾಗಿ ಸುದೀರ್ಘವಾಗಿ ನಮ್ಮನ್ನೆಲ್ಲರನ್ನು ಉದ್ದೇಶಿಸಿ ಮಾತನಾಡಿದ ಹಿರಿಯರಾದ ತಿಪ್ಪೇರುದ್ರಪ್ಪನವರೇ, ಮಿತ್ರರಾದ ರಮೇಶ್ ಅವರೇ, ಶೇಖರ್ ಅವರೇ, ಸೋಮೇಗೌಡ್ರೆ, ಮಲ್ಲೇಶ್ ಅವರೇ, ಪುರುಷೋತ್ತಮ ಅವರೇ, ಜಯಣ್ಣ ಅವರೇ, ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಹಿರಿಯ ಕಿರಿಯ ಬಂಧುಗಳೇ, ತಮ್ಮೆಲ್ಲರಿಗೂ ಅಗ್ನಿ ಬನ್ನಿರಾಯ ಸ್ವಾಮಿ ಜಯಂತ್ಯೋತ್ಸವದ ಶುಭಾಶಯಗಳನ್ನು ಸಲ್ಲಿಸಿ, ಮುಂಚೆ ದೇವರು ಒಬ್ಬನೇ ಇದ್ದಂತೆ, ಒಬ್ಬನೇ ಇದ್ದು ಬೇಜಾರಾಯ್ತಂತೆ. ಅವನೇ ನಾನು ಒಬ್ಬನೇ ಬಹು ಆಗಬೇಕು ಅಂತ ಯೋಚನೆ ಮಾಡಿದ್ನಂತೆ, ಅನೇಕ ಆಗ್ಬಿಟ್ನಂತೆ. ಹಾಗೆ ಆಗಿದ್ದು ಜಗತ್ತಿನ ಸೃಷ್ಟಿ ಅಂತ ನಮ್ಮ ಭಾರತೀಯ ಪುರಾಣ ಪರಂಪರೆಗಳಲ್ಲಿ ಉಲ್ಲೇಖ ಇದೆ. ಈ ಜಗತ್ತಿನ ಸೃಷ್ಟಿಯೆಲ್ಲ ಆಗಿರೋದು ಒಬ್ಬನೇ. ಅದರೊಳಗೆ 84 ಲಕ್ಷ ಜೀವಕೋಟಿಗಳು. 84 ಲಕ್ಷ ಜೀವಕೋಟಿಯಲ್ಲಿ 21 ಲಕ್ಷ ಈ ಕಣ್ಣಿಗೆ ಕಾಣದೇ ಇರತಕ್ಕಂಥ ಸೂಕ್ಷ್ಮಾಣು ಜೀವಿಗಳಿದಾವಲ್ಲ, ಅವು 21 ಲಕ್ಷ ಜೀವಕೋಟಿಗಳು. ನೀವು ಬ್ಯಾಕ್ಟೀರಿಯಾ, ವೈರಸ್ಸು ಇತ್ಯಾದಿ ಇತ್ಯಾದಿ ಹೇಳ್ತೀವಲ್ಲ, ಅದು 21 ಲಕ್ಷ ಜೀವಕೋಟಿ. ಇನ್ನ 21 ಲಕ್ಷ ಸಣ್ಣ ಗರಿಕೆ ಹುಲ್ಲಿನಿಂದ ಹಿಡಿದು ದೊಡ್ಡ ದೊಡ್ಡ ಮರಗಳವರೆಗೆ ಇರತಕ್ಕಂಥ ವಿವಿಧ ಸಸ್ಯವರ್ಗ, ಅನ್ನೋ ಹುಲ್ಲುಗರಿಕೆಯಿಂದ ಹಿಡಿದು ಬೇರೆ ಬೇರೆ, ಅದೊಂದು 21 ಲಕ್ಷ. ಇನ್ನು 21 ಲಕ್ಷ ಈ ಮೊಟ್ಟೆ ಒಡೆದು ಮರಿಗಳಾಗಿ ಹೊರಗೆ ಬರ್ತಾವಲ್ಲ, ಸೊಳ್ಳೆ ಮೊಟ್ಟೆ ಇಡುತ್ತೆ, ಹಕ್ಕಿ ಮೊಟ್ಟೆ ಇಡುತ್ತೆ, ಹೀಗೆ ಮೊಟ್ಟೆ ಒಡೆದು ಅಂಡಾಣುವಿನಿಂದ ಬೆಳೀತಕ್ಕಂಥದ್ದು, ಮೊಟ್ಟೆಯಿಂದಾಗಿ ಬೆಳೀತಕ್ಕಂಥದ್ದು, ಅದು 21 ಲಕ್ಷ ಅಂತೆ. ಇನ್ನು ಉಳಿದಿದ್ದು 21 ಲಕ್ಷ ಯಾವುದು ಅಂದರೆ ಜಠರಗಳಿಂದ, ಅಂದರೆ ಗರ್ಭಾಶಯದಿಂದ ಹುಟ್ಟತಕ್ಕಂಥದ್ದು 21 ಲಕ್ಷ. ಅವನೇ ಬಹುವಾಗಿದ್ದಂತೆ, ಒಬ್ಬನೇ ಇದ್ದು ಬೇಜಾರಾಗಿ. ಈಗ ಹೇಳ್ತಾ ಹೇಳಿದ್ರು, ಪಂಚಭೂತಗಳ ಬಗ್ಗೆ ಉಲ್ಲೇಖ ಮಾಡಿದ್ರು. ನೀವು ಜಗತ್ತಿನ ಯಾವುದೇ ವಸ್ತುವಿನ ತಗೊಳ್ಳಿ, ಅದು ಕಲ್ಲಲ್ಲೂ ಇರೋದು ಇದೇ ಐದಂಶ ಪಂಚಭೂತಗಳೇ. ಮನುಷ್ಯನಲ್ಲಿರೋದು ಅದೇ ಐದಂಶ, ನಾಯಿಯಲ್ಲಿರೋದು ಅದೇ ಐದಂಶ, ಹಸುವಿನಲ್ಲಿರೋದು ಅದೇ ಐದಂಶ. ಅಂದರೆ ಅಗ್ನಿ, ಆಕಾಶ, ವಾಯು, ಭೂಮಿ ತತ್ವ ಮತ್ತು ಜಲತತ್ವ, ಇದೇ ಐದಂಶ ಎಲ್ಲದರಲ್ಲೂ ಇರೋದು. ಅದ್ರೊಳಕ್ಕೆಲ್ಲ ಒಂದು ಚೈತನ್ಯ ಸ್ವರೂಪಿಯಾಗಿರೋದು ಯಾವುದು ಅಂದರೆ ಆ ಭಗವಂತನ ಅಂಶ ಅಂತೆ. ಅದಕ್ಕೆ ನಮ್ಮ ಹಿರಿಯರು ನಾನೇ ಬ್ರಹ್ಮ ಅಂತ ಕರೆದ್ರು, ನಾನೇ ಶಿವ ಅಂತ ಕರೆದ್ರು. ಆ ಚೈತನ್ಯ ಹೋದ್ರೆ ಏನಾಗುತ್ತೆ?
ಚೈತನ್ಯ ಹೋದರೆ ಅಲ್ಲಿಗೆ ಅವನು ಸತ್ತು ಹೋದ ಅಂತ ಹೇಳ್ತೀವಿ, ನಿರ್ಜೀವ ಅಂತ ಹೇಳ್ತೀವಿ. ಆ ಚೈತನ್ಯ ಯಾವುದು ಅಂದರೆ ಭಗವಂತ. ಹಂಗೆ ನೋಡಿದಾಗ ಜಗತ್ತಿನ ಸೃಷ್ಟಿಗೂ ನಮಗೂ ಸಂಬಂಧ ಇದೆ. DNA ಏನಾದ್ರು ಸೃಷ್ಟಿಯ DNA ಹುಡುಕಿದ್ರೆ ಈ ಐದು ಪಂಚಭೂತಗಳು ಬಿಟ್ಟು ಬೇರೆ ಇನ್ಯಾವುದೂ ಇಲ್ವೇ ಇಲ್ಲ, ಅದೇ DNA ಇರೋದು. ಇನ್ನು ಕ್ಷತ್ರಿಯ ಅನ್ನೋದು ಬಂದಿದ್ದು ಕೃಷ್ಣನೇ ಹೇಳ್ತಾನೆ, ಚಾತುರ್ವರ್ಣ ಮಯಾ ಸೃಷ್ಟಿ ಗುಣಕರ್ಮ ವಿಭಾಗಶಃ. ನಾನೇ ಸಮಾಜವನ್ನು ನಾಲ್ಕು ವರ್ಗವಾಗಿ ವಿಂಗಡಿಸ್ದೆ, not by birth, ಜನ್ಮಶಃ ಅಲ್ಲ, ಗುಣದ ಮೇಲೆ ವಿಂಗಡಿಸ್ದೆ ಅಂತ ಹೇಳ್ತಾನೆ. ಆದರೆ ಬರ್ತಾ ಬರ್ತಾ ಅವೇ ಜಾತಿ ಆಗ್ಬಿಟ್ಟು. ಹಂಗೆ ನೋಡಕ್ ಹೋದ್ರೆ ನಾವೆಲ್ಲರೂ ಒಂದೇ, ನಾವ್ಯಾರು ಬೇರೆ ಬೇರೆ ಅಲ್ಲ. ಜಾತಿ ಆಗ್ತಾ ಜಾತಿ ಜೊತೆಗೆ ಜಾತೀಯತೆಯೂ ಸೇರ್ಕೊಂಡ್ಬಿಡ್ತು. ಆದರೆ ಇದು ನಾನು ತಿಳಿದಂತೆ ತಿಗಳ ಸಮಾಜ ಅವರು ತೋಟಗಾರಿಕೆಯಲ್ಲಿ ಹೆಸರು ಹೊಂದಿರೋದು ಮಾತ್ರ ಅಲ್ಲ, ನಿಯತ್ತಿಗೂ ಹೆಸರಾಗಿದ್ದಾರೆ. ಯಾರಿಗಾದರೂ ಒಂದು ನಂಬಿಕೆ ಮಾತು ಕೊಟ್ಟರೆ ನನಗೆ ಗೊತ್ತಿದ್ದಂಗೆ ಮಾತು ಕದಿಯೋ ಸ್ವಭಾವ ಇಲ್ಲ, ಅವ್ರ ಜೊತೆಲೇ ನಿಂತ್ಕೋತಾರೆ. ಜೀವ ಕೊಟ್ಟಾರು ಬಿಟ್ಟರೆ ಮಾತು ಕದಿದೀವಿ ಅನ್ನುವಂಥ ಉದಾಹರಣೆ ಇಲ್ಲ. ಆ ರೀತಿ ಇರ್ತಕ್ಕಂಥದ್ದು ತಿಗಳ ಸಮಾಜ. ಒಂದು ಲಾಲ್ಬಾಗ್ಗೆ ಅವ್ರು ಕರ್ಕೊಂಡು ಬಂದಿರ್ಬೋದು, ಆದರೆ ಕರ್ನಾಟಕದಲ್ಲೇ ಈ ತಿಗಳ ಸಮಾಜದ ಇತಿಹಾಸ ನೀವು 1000 ವರ್ಷಗಳ ಹಿಂದಿನಿಂದಲೂ ಸಿಗುತ್ತೆ. ನೀವು ವಿಜಯನಗರ ಕಾಲದಲ್ಲೂ ಕೂಡ ಈ ಸಮಾಜದ ಬಗ್ಗೆ ಉಲ್ಲೇಖಗಳಿದ್ದಾವೆ, ಚಾಲುಕ್ಯರ ಕಾಲದಲ್ಲೂ ಕೂಡ ಈ ಸಮಾಜದ ಉಲ್ಲೇಖಗಳಿದ್ದಾವೆ. ಇವರು ವಿಶೇಷವಾಗಿ ತೋಟಗಾರಿಕೆಯಲ್ಲೇ ಮತ್ತು ಹೂ ತೋಟ ಇರ್ಬೋದು, ತರಕಾರಿ ಬೆಳೆಸೋದ್ರಲ್ಲಿರ್ಬೋದು. ಒಂದು ರೀತಿಯಲ್ಲಿ ಹೇಳಬೇಕು ಅಂದರೆ ಕಾಯಕವೇ ಕೈಲಾಸ ಅಂತೇಳಿ ನಂಬಿ ಬದುಕುವ ಒಂದು ಸಮಾಜ ಅಂತೇಳಿ ನಾನು ಭಾವಿಸ್ಬೋದು. ಎಲ್ಲ ಸಮಾಜಕ್ಕೂ ತನ್ನದೇ ಆದಂಥ ಶ್ರೇಷ್ಠತೆ, ಹಿರಿಮೆ ಇದೆ. ಯಾರೂ ಕನಿಷ್ಠ ಅಲ್ಲ, ಎಲ್ಲರೂ ಭಗವಂತನ ಅಂಶವೇ. ಭಗವಂತನನ್ನು ಬಿಟ್ಟು ಇನ್ಯಾವುದು, ಭಗವಂತನ ಅಂಶ ಬಿಟ್ಟು ಬೇರೆ ಯಾವುದೂ ಇಲ್ಲ. ನಾವು ಹೆಂಗೆ ಬದುಕ್ತೀವಿ ಅನ್ನೋದ್ರ ಮೇಲೆ ನಾವು ಶ್ರೇಷ್ಠರಾಗ್ತೀವಿ. ನಮ್ಮಲ್ಲಿ ನಾನು ಭಾಳ ಸರಿ ಹೇಳಿದ್ದೀನಿ, ಜಾತಿ ಮೇಲೆ ವರ್ತಮಾನದಲ್ಲಿ ನಾವು ದೊಡ್ಡವರು ಅಂತ ಅನ್ಸ್ಕೊಂಡಿರ್ಬೋದು, ಆದರೆ ಸ್ವರ್ಗಕ್ಕೆ ಹೋಗ್ಬೇಕಾದ್ರೆ ಜಾತಿ ಮೇಲೆ ಯಾರಿಗೂ ಸ್ವರ್ಗಕ್ಕೆ ಕರ್ಕೊಂಡು ಹೋಗಿರೋ ಉದಾಹರಣೆ ಒಂದೂ ಇಲ್ಲ. ಯಾವ್ದಾದ್ರು ಉದಾಹರಣೆ ಇದೆಯಾ ಸ್ವರ್ಗಕ್ಕೆ ಕರ್ಕೊಂಡು ಹೋಗಿರೋದು? ಮತ್ತು ನಮ್ಮ ಸಮಾಜ ಗುಣವನ್ನು ಆಧರಿಸಿ ಗೌರವಿಸಿದ ಸಮಾಜ. ರಾವಣ ಅವನಲ್ಲಿ ಎಲ್ಲವೂ ಇತ್ತು, ಆದರೆ ಕೆಟ್ಟ ಗುಣದ ಕಾರಣಕ್ಕೆ ಅವನನ್ನು ತಿರಸ್ಕಾರ ಮಾಡ್ತು ಸಮಾಜ. ರಾಮನನ್ನ ಗುಣದ ಕಾರಣಕ್ಕೆ ಆಧರಿಸ್ತು. ಆಂಜನೇಯ ಅವನ ಸೇವೆಯಿಂದಲೇ ಭಗವಂತನ ಸ್ವರೂಪಿ ಆಗ್ಬಿಟ್ಟ. ಅವನು ರಾಮ ಭಕ್ತ ಅಷ್ಟೇ, ಇನ್ನೇನು, ರಾಮನ ಸೇವೆ ಮಾಡ್ಕೊಂಡಿದ್ದು, ತನ್ನ ಸೇವಕ ಅಂತ ಕರ್ಕೊಂಡ.
ನೀವು ರಾಮನ ಗುಡಿ ಇರೋ ಕಡೆ 100% ಹನುಮನ ಮೂರ್ತಿ ಇದ್ದೇ ಇರುತ್ತೆ. ರಾಮನ ಗುಡಿ ಇಲ್ಲದೆ ಇರೋ ಕಡೆಗೂ ಹನುಮನ ಮೂರ್ತಿ ಇದೆ. ಅಂದ್ರೆ ರಾಮನಿಗಿಂತ ಜಾಸ್ತಿ ಪೂಜೆಗೊಳಪಡ್ತಿರೋದು ಯಾರು ಅಂದ್ರೆ ಹನುಮನೇ. ಯಾವುದ್ರ ಮೂಲಕ ಅಂತಂದ್ರೆ ತನ್ನ ಭಕ್ತಿ ಮತ್ತು ಸೇವಕನಾಗಿ ಗುರುತಿಸ್ಕೊಂಡೇ ಶ್ರೇಷ್ಠನಾದವನು ಹನುಮಂತ. ಆ ರೀತಿ ಗುಣಗಳನ್ನು ಆಧರಿಸಿದಂಥ, ಗೌರವಿಸಿದಂಥ ಸಮಾಜ ವ್ಯವಸ್ಥೆ ನಮ್ಮದು. ನೀವು ಜಾತಿ ಮೇಲೆ ನಾವು ಸ್ವರ್ಗಕ್ಕೆ ಹೋಗೋಕ್ಕಾಗಲ್ಲ, ಪುಣ್ಯದ ಬಲದ ಮೇಲೆ ಮಾತ್ರ ಸ್ವರ್ಗಕ್ಕೆ ಹೋಗ್ಬೋದು. ಆ ಪುಣ್ಯ ಒಳ್ಳೆಯ ಕೆಲಸ ಮಾಡೋದ್ರ ಮೇಲೆ ಬರುತ್ತೆ ಅಂಥೇಳಿ ನಮ್ಮ ಹಿರಿಯರು ನಂಬ್ಕೊಂಡು ಬಂದಿದ್ದಾರೆ. ಹಾಗಾಗಿ ನಾವು ಬದುಕಿನಲ್ಲಿ ಒಳ್ಳೆಯ
ಪ್ರೊಫೆಸರ್ ತಿಪ್ಪೇರುದ್ರಪ್ಪರವರನ್ನು ಗೌರವಿಸಲಾಯಿತು.